ನೀವು ಇಚ್ಛೆ ಪಟ್ಟಂತಹ ಸ್ತ್ರೀ ನಿಮ್ಮಂತೆ ವಶೀಕರಣ ಆಗಬೇಕು ಅಂದರೆ ಈ ವಿಶೇಷವಾದಂತಹ ಒಂದು ಎಲೆಯಲ್ಲಿ ಈ ಉಪಾಯವನ್ನು ಮಾಡಿ. ನೀವು ಇಚ್ಛೆ ಪಟ್ಟವರು ನಿಮಗೆ 5 ದಿನದಲ್ಲೇ ನಿಮ್ಮ ಕೈವಶ ಆಗುತ್ತಾರೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರ ವೀಕ್ಷಕರೇ. ಒಂದು ವೀಳ್ಯದೆಲೆಯ ಮೇಲೆ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬರೀರಿ. ನೋಡಿ, ಇದನ್ನು ಯಾವಾಗಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನೀವು ಶುಕ್ರವಾರ ಅಥವಾ ಭಾನುವಾರದಿಂದಂದು ಮಾಡಬೇಕು. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ರಾತ್ರಿ ಸಮಯದಲ್ಲೇ ಮಾಡಬೇಕು. ಒಂದು 6 ಗಂಟೆಯಿಂದ ಹಿಡಿದು 11 ಗಂಟೆ ಒಳಭಾಗದಲ್ಲಿ ಈ ತಂತ್ರವನ್ನು ನೀವು ಮಾಡಬೇಕಾಗತ್ತೆ. ಓಕೆನಾ? ನೀವು ಭಾಳಷ್ಟು ಇಷ್ಟಪಡ್ತಾ ಇರ್ತೀರಾ, ಏಕಾಏಕಿ ನಿಮ್ಮನ್ನು ಬಿಟ್ಟೋಗ್ಬಿಟ್ಟಿರ್ತಾರೆ ಅಥವಾ ವಾಟ್ಸಪ್ಪೆಲ್ಲ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ನಿಮ್ಮನ್ನು ಕಂಪ್ಲೀಟಾಗಿ ಮರ್ತು ಹೋಗ್ಬಿಟ್ಟಿದ್ದಾರಪ್ಪ ಅಂತ ಹೇಳಿದ್ರು ಕೂಡ ಈ ತಂತ್ರವನ್ನು ನೀವು ಮಾಡಿ. ಇದನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ನಿಮ್ಮ ಕುಲದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ. ಓಕೆನಾ? ಕುಲದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿಬಿಟ್ಟು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಓಕೆನಾ? ಈ ವೀಳ್ಯದೆಲೆಯ ಮೇಲೆ ಆ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬರೀರಿ. ಓಂ ಓಂ ಶಕ್ತಿಂ ಐಂ ಕಿಲಂ ಕಿಲ್ಕಂ ತುಳಸಿ ಅಂತ ಬರೆದ್ಬಿಟ್ಟು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬರೆದ್ಬಿಟ್ಟು ಇಲ್ಲಿ ಅವರ ಹೆಸರನ್ನು ಹೇಳಿಬಿಟ್ಟು, ವಿಶೇಷವಾಗಿ ಅವರ ಹೆಸರನ್ನು ಹೇಳಿಬಿಟ್ಟು, ನೀವು ಯಾರನ್ನು ವಶೀಕರಣವನ್ನು ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಲ್ಲ ಅವರ ಹೆಸರನ್ನು ಹೇಳಿಬಿಟ್ಟು ಈ ರೀತಿಯಾದಂಥ ಒಂದು ತಾಮ್ರದ ಒಂದು ಚೊಂಬನ್ನು ತೆಗೆದುಕೊಂಡು ಇದರಲ್ಲಿ ಈ ನೀರಿನಲ್ಲಿ ಹಾಕಿ. ಈ ನೀರಿನಲ್ಲಿ ಹಾಕಿದ್ದಾದ ಮೇಲೆ ಆ ಒಂದು ಮಂತ್ರವನ್ನು ನೀವು ಹೇಳಬೇಕು. ಎಷ್ಟು ಬಾರಿ? ಒಂದು 108 ಬಾರಿ ಆ ಒಂದು ಮಂತ್ರವನ್ನು ಹೇಳಬೇಕು. ಓಂ ನೋಡಿ, ಸಾರಿ, ಶ್ರೀಂ ಶಕ್ತಿಂ ಐಂ ಕಿಲ್ಕಂ ತುಳಸಿ ಅಂತ ಹೇಳಬೇಕು. 108 ಬಾರಿ ಆ ಒಂದು ಮಂತ್ರವನ್ನು ನೀವು ಪಠಿಸಿ ಈ ಒಂದು ಇದನ್ನು ಒಂದು ದಿನ ಇದನ್ನು ಕಂಪ್ಲೀಟಾಗಿ ನಿಮ್ಮ ಹತ್ರ ಇಟ್ಕೊಳ್ಳಿ. ಓಕೆನಾ? ಇದನ್ನು ಕಂಪ್ಲೀಟಾಗಿ ಒಂದು ದಿನ ನಿಮ್ಮ ಹತ್ರ ಇಟ್ಕೊಂಡು ಮಾರನೇ ದಿನ ಇದನ್ನು ಹೋಗ್ಬಿಟ್ಟು ತುಳಸಿ ಗಿಡಕ್ಕೆ ಹೋಗಿ ಇದನ್ನು ಹಾಕಿ ವೀಕ್ಷಕರೇ. ಓಕೆನಾ? ತುಳಸಿ ಗಿಡಕ್ಕೆ ಹೋಗಿ ಇದನ್ನು ಹಾಕಿ. ನೀವು ಇಚ್ಛೆ ಪಟ್ಟಿರೋರು ನಿಮ್ಮಂತೆ ಕಂಪ್ಲೀಟಾಗಿ ನಿಮ್ಮ ವಶೀಕರಣ ಆಗ್ತಾರೆ. ಅದು ಕೂಡ ಕೇವಲ 5 ದಿನದಲ್ಲಿ ಮಾತ್ರ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಿ ಓಂ.